ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರು ಪರವಾಗಿಲ್ಲ, ಈ ವಿಡಿಯೋದಲ್ಲಿ ಅದನ್ನೇ ತಿಳ್ಕೊಳ್ಳೋಣ. ಇವತ್ತು ಮಾರ್ಕೆಟಲ್ಲಿ ಒಳ್ಳೆ ಡೌನ್ ಫಾಲ್ ಕಂಡು ಬಂತು. ಜೊತೆಗೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಂತೂ ಇವತ್ತು ಕ್ರಾಶ್ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂತು. ನನಗೆ ಗೊತ್ತಿದೆ, ತುಂಬಾ ಜನ ಭಯ ಪಟ್ಕೊಂಡು ಕಾಯ್ತಾ ಇದ್ದೀರಿ ವಿಡಿಯೋಗಾಗಿ ಅಂತ. ಹಾಗಾಗಿ ಮೊದಲಿಗೆ ನಾನು ಒಂದು ವಿಚಾರವನ್ನ ಸ್ಪಷ್ಟಪಡಿಸಲಿಕ್ಕೆ ಇಚ್ಛೆಪಡ್ತೀನಿ. ಅದೇನಂತಂದ್ರೆ, ಇದು ಭಯ ಪಡೋ ಅಂತ ವಿಚಾರ ಖಂಡಿತ ಅಲ್ಲ. ನೀವು ಆರಾಮಾಗಿ ಧೈರ್ಯವಾಗಿರ್ಬೋದು. ಆದ್ರೆ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ, ಹಣ ಕಳ್ಕೊಂಡಾಗ ಯಾರು ಧೈರ್ಯವಾಗಿರಕ್ಕೆ ಆಗೋದಿಲ್ಲ. ಸ್ವಲ್ಪ ಭಯ ಇದ್ದೇ ಇರುತ್ತೆ. ಏನಾಗುತ್ತೋ, ಇರೋದು ಹೋಗುತ್ತೇನೋ ಅನ್ನೋ ಅಂತ ಭಯ ಖಂಡಿತ ಇರುತ್ತೆ. ಅದನ್ನ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಭಯನ ಝೀರೋ ಮಾಡ್ಲಿಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. ಬಟ್ ನಾನು ಒಂದಷ್ಟು ಧೈರ್ಯ ಕೊಡೋದು ನಿಮ್ಗೆ. ಹೇಗೆ ಅಂದ್ರೆ, ಮಾರ್ಕೆಟ್ ನಡೆಯೋದೇ ಹೀಗೆ. ಇದೇ ರಿಯಲ್ ಮಾರ್ಕೆಟ್. ನಾವೇನು ಲಾಸ್ಟ್ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ ಇಂದ ನೋಡಿದ್ವಲ್ಲ, ಅದು ವರ್ಷಕ್ಕೊಂದ್ಸಲ ಬರುವಂತ ಯುಗಾದಿ, ದಸರಾ, ದೀಪಾವಳಿ ಇದ್ದಂಗೆ. ಹೇಗೆ ಪ್ರತಿದಿನ ಕೂಡ ಯುಗಾದಿ ಇರಲ್ವೋ, ಪ್ರತಿದಿನ ಕೂಡ ದೀಪಾವಳಿ ಇರಲ್ವೋ, ಅದೇ ರೀತಿ ಮಾರ್ಕೆಟ್ ಅಲ್ಲೂ ಅಷ್ಟೇ. ಅದು ಆಗಾಗ ಬಂದೋಗ್ತಾ ಇದ್ದಂತ performance, but last one year ಇಂದ ಕಂಟಿನ್ಯೂಯಸ್ ಆಗಿತ್ತು, ರೆಗ್ಯುಲರ್ ಆಗಿತ್ತು. ಸೊ ಈಗ ಸ್ವಲ್ಪ ಕೂಲ್ ಆಫ್ ಆಗ್ತಿದೆ. ಇದು ಆಕ್ಚುಲಿ ಒಳ್ಳೇದು. ಈ ರೀತಿ ಅವಾಗವಾಗ ಆಗಬೇಕು. ಆಗ್ಲೇ ನಾವು ಸ್ಟ್ರಾಂಗ್ ಆಗೋದು, ಜೊತೆಗೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗೆ ನಮ್ಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಸಿಗೋದು ಇಂತಹ ಸನ್ನಿವೇಶಗಳಲ್ಲೇ. ಒನ್ ಸೈಡೆಡ್ ಆಗಿ ಮಾರ್ಕೆಟ್ ಮೂವ್ ಆಗ್ತಾ ಇದ್ರೆ ನಾವು ಸೈಕಾಲಜಿಕಲಿ ಸ್ಟ್ರಾಂಗ್ ಆಗೋದಿಲ್ಲ. ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಅನ್ನ ನೋಡಿದಾಗ್ಲೇ ನಾವು ಸ್ಟ್ರಾಂಗ್ ಆಗೋದು. ಹಾಗಾಗಿ ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಸೊ ಬನ್ನಿ ನೋಡೋಣ, ಫಸ್ಟ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಉಳಿದ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಸ್ಟಾಕ್ ಗಳನ್ನು ಕೂಡ ಕವರ್ ಮಾಡ್ತೀನಿ. ಹಾಗಾಗಿ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದು ಒಂಬೈನೂರ ಆರು ಪಾಯಿಂಟ್ಸ್ ಅಥವಾ one point two three percent Sensex ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಾವು ಇವತ್ತಿನ ಹೈಯಿಂದ ಏನಾದರೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ನೋಡ್ಬೋದು, ತೌಸಂಡ್ ಪಾಯಿಂಟ್ಸ್ಗಿಂತ ಜಾಸ್ತಿ ಆಗುತ್ತೆ. ಸೊ ಅಷ್ಟು ದೊಡ್ಡ ಮಟ್ಟದ ಡೌನ್ ಫಾಲ್ ಇವತ್ತು ಸೆನ್ಸೆಕ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ತ್ರೀ ತರ್ಟಿ ಏಟ್ ಪಾಯಿಂಟ್ಸ್ ಅಥವಾ one point five one percent down fall ಕಂಡು ಬಂದಿದೆ. ಇಲ್ಲೂ ಕೂಡ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, four fifty points, more than two percent down fall ಅಂತಾನೆ ಹೇಳ್ಬೋದು ಇವತ್ತಿನ ಹೈಯಿಂದ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ಅದ್ರ ನಂತರ ಡೌನ್ ಫಾಲ್ ಕಂಡು ಬಂದಿದ್ದು. ಹಾಗಾದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಗ್ಲೋಬಲ್ ಮಾರ್ಕೆಟ್ ಇಂದ ಏನಾದರೂ ಪ್ರೆಷರ್ ಇತ್ತಾ? ಅದನ್ನ ಒಂದ್ಸಲ ನಾವು ನೋಡೋದಾದ್ರೆ, ಮೊದಲಿಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ, ಸೊ ಇಲ್ಲೇನು ಅಂತ ಪ್ರೆಷರೈಸರ್ ಸಿಚುಯೇಷನ್ ಕಂಡು ಬರ್ತಾ ಇಲ್ಲ. ನೋಡ್ಬೋದು, ಟ್ವೆಂಟಿ ಫೈವ್ ಪಾಯಿಂಟ್ಸ್ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಸೊ ಹಾಗೆ ಮುಂಚೆಯಿಂದನೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. ನಮ್ಮ ಮಾರ್ಕೆಟ್ ಓಪನ್ ಇದ್ದಾಗಲೂ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಇಲ್ಲೇನು ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಆಗ್ಲಿ, ಸಡನ್ ಡೌನ್ ಫಾಲ್ ಆಗ್ಲಿ ಕಂಡು ಬರಲಿಲ್ಲ.
ಹಾಗೆ ನಾವು ಗ್ಲೋಬಲ್ ಮಾರ್ಕೆಟ್ಗಳನ್ನ ಒಂದ್ಸಲ ನೋಡೋದಾದ್ರೆ, ಸೊ ನೋಡ್ಬೋದು, ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಎಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ. ಕೆಲವೇ ಕೆಲವು ಮಾರ್ಕೆಟ್ಗಳನ್ನು ಹೊರತುಪಡಿಸಿದ್ರೆ ಮೆಜಾರಿಟಿ ಮಾರ್ಕೆಟ್ಗಳು ಇವತ್ತು ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದಾವೆ. ಸೊ ನೀವು ಇಲ್ಲಿ ನೋಡಬಹುದು, ಅಂದ್ರೆ ಗ್ಲೋಬಲ್ ಲೆವೆಲ್ ಇಂದ ಯಾವುದೇ ರೀತಿಯ ಬ್ಯಾಡ್ ನ್ಯೂಸ್ ಬರೋದಾಗ್ಲಿ ಅಥವಾ ಪ್ರೆಷರ್ ಆಗ್ಲಿ ಇರಲಿಲ್ಲ ನಮ್ಮ ಮಾರ್ಕೆಟ್ಗೆ. ಆದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಇಷ್ಟು ಪ್ರಮಾಣದ ಕರೆಕ್ಷನ್ ಇವತ್ತು ಕಂಡು ಬಂದಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಹಾಗೂ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಅನ್ಸೋದಿಲ್ಲ. ಆದ್ರೆ ನಾವು ಒಳಗಡೆ ಹೋದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ ನೋಡಬಹುದು ಹತ್ತತ್ರ ಫೋರ್ ಪರ್ಸೆಂಟ್, ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ four point four percent, small cap hundred ಅಲ್ಲಿ ಫೈವ್ ಪರ್ಸೆಂಟ್ ಗಿಂತ ಜಾಸ್ತಿ. ಸೊ ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿನಲ್ಲಿ ಫೋರ್ ಪರ್ಸೆಂಟ್ ಗಿಂತ ಜಾಸ್ತಿ, ಸ್ಮಾಲ್ ಕ್ಯಾಪ್ ಫಿಫ್ಟಿನಲ್ಲಿ ಐದು ಪರ್ಸೆಂಟ್ ಗಿಂತ ಜಾಸ್ತಿ, ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲಿ more than five percent, small cap four hundred ಅಲ್ಲಿ four point five two percent, multi cap ಅಲ್ಲೂ ಕೂಡ ನೋಡಬಹುದು ತ್ರೀ ಪರ್ಸೆಂಟ್ ಗಿಂತ ಜಾಸ್ತಿ, ಲಾರ್ಜ್ ಕ್ಯಾಪ್ ಅಲ್ಲೂ ಕೂಡ ಸ್ವಲ್ಪ ಜಾಸ್ತಿನೇ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ three percent, mid cap select ಅಲ್ಲಿ ತ್ರೀ ಪರ್ಸೆಂಟ್, ಹಾಗೆ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು more than six percent. So ಈ ರೀತಿ ಕ್ರಾಶ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇದರ ಹಿಂದಿನ ಕಾರಣಗಳೇನಿರ್ಬೋದು ಅಂತ ನೋಡಿದ್ರೆ ಖಂಡಿತ ಇಲ್ಲಿ ಯಾವುದು ಸ್ಪೆಸಿಫಿಕ್ ಅಂತಾನೆ ರೀಸನ್ ಇಲ್ಲ. ಯಾಕಂದ್ರೆ ಗ್ಲೋಬಲ್ ಮಾರ್ಕೆಟ್ ಗಳನ್ನ ನೋಡಿದ್ವಿ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು. American market after inflation data ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಸೊ ಅಲ್ಲಿಂದ ಕೂಡ ಪ್ರೆಷರ್ ಇರಲಿಲ್ಲ. ಜೊತೆಗೆ ಓಪನಿಂಗ್ ಕೂಡ ಚೆನ್ನಾಗೇ ಇತ್ತು ಇವತ್ತು ನಮ್ಮ ಮಾರ್ಕೆಟ್. ಅಲ್ಲೇ ಡೌನ್ ಅಲ್ಲೇ ಏನು ಓಪನ್ ಆಗ್ಲಿಲ್ಲ, ಓಪನಿಂಗ್ ಕೂಡ ಚೆನ್ನಾಗೇ ಇತ್ತು, ಪಾಸಿಟಿವ್ ಇತ್ತು. ಅದರ ನಂತರ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದು. ಸೊ ಇದರ ಕಾರಣಗಳಿಗೆ ಬರೋದಾದ್ರೆ ನಾನು ಈ ಹಿಂದೆನೆ ಕೆಲವು ಕಾರಣಗಳನ್ನ ತಿಳಿಸ್ಕೊಟ್ಟಿದ್ದೆ, ಎಸ್ಪೆಷಲಿ ಲಾಸ್ಟ್ ವೀಕ್ ಅನ್ಸುತ್ತೆ. ಸೊ ಗೆಳೆಯರೆ, ಈ ವಿಡಿಯೋ ಮಾರ್ಚ್ ಅಲ್ಲಿ ಮಾರ್ಕೆಟ್ ಹೇಗಿರುತ್ತೆ ಗೊತ್ತಾ ಅಂತ ಕಳೆದ ಇಪ್ಪತ್ನಾಲ್ಕು ವರ್ಷದ ಡೇಟಾ ಅನಲೈಸ್ ಮಾಡಿ ತಿಳಿಸ್ಕೊಟ್ಟಿದ್ದಂತ ಒಂದು ಆರ್ಟಿಕಲ್ ಅನ್ನ ಕವರ್ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದೆ. ಜೊತೆಗೆ ಅಲ್ಲಿ ಮಾರ್ಚ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅಥವಾ ವೊಲಟಿಲಿಟಿ ಯಾಕೆ ಕಂಡು ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮೂರು ಕಾರಣಗಳನ್ನ ಕೊಟ್ಟಿದ್ದೆ ನಾನು. ಅಂದ್ರೆ ಅದೇನು ನಾನು ಕೊಟ್ಟಿದ್ದಂತವಲ್ಲ, ಎಕ್ಸ್ಪರ್ಟ್ಸ್ ಹಿಂದಿನ ಮಾರ್ಕೆಟ್ ಸಿಚುಯೇಷನ್ ಅನ್ನ ಅನಾಲಿಸಿಸ್ ಮಾಡಿ ತಿಳ್ಕೊಂಡಿರುವಂತಹ ಕಾರಣಗಳನ್ನ ಒಂದು ಆರ್ಟಿಕಲ್ ಅಲ್ಲಿ ಪಬ್ಲಿಷ್ ಮಾಡಿದ್ರು. ಅದನ್ನೇ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡಿದ್ದೆ ಅಷ್ಟೇ. ಅದರಲ್ಲಿ ಮೂರು ರೀಸನ್ಸ್ ಇತ್ತು. ಒಂದು, ಮಾರ್ಚ್ ಅಲ್ಲಿ ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದ್ರಿಂದ ಕೆಲವರು ಈಕ್ವಿಟಿನ ತಮ್ಮ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಆಸ್ ಎ ಅಸೆಟ್ ಅಂತ ತೋರಿಸ್ಲಿಕ್ಕೆ ಇಷ್ಟಪಡಲ್ಲ, ಅಂತವರು ಪ್ರಾಫಿಟ್ ಬುಕ್ ಮಾಡ್ತಾರೆ ಆಡಿಟ್ಗೆ ಹೋಗೋದಕ್ಕೆ ಮುಂಚೆ ಅಂತ ಹೇಳಿದ್ದೆ. ನೆಕ್ಸ್ಟ್, ಟ್ಯಾಕ್ಸ್ ಪೇಮೆಂಟ್ ಮಾಡ್ಲಿಕ್ಕೋಸ್ಕರ ಲಿಕ್ವಿಡಿಟಿ ಬೇಕಾಗುತ್ತೆ, ಅಂತವರು ಲಿಕ್ವಿಡಿಟಿಗೋಸ್ಕರ ಅಂದ್ರೆ ಕ್ಯಾಶ್ಗೋಸ್ಕರ ಪ್ರಾಫಿಟ್ ಬುಕ್ ಮಾಡ್ತಾರೆ ಇನ್ ಕೇಸ್ ಹಿಂದಿನ ಪೇಮೆಂಟ್ಸ್ ಯಾವ್ದಾದ್ರು ಉಳಿಸ್ಕೊಂಡಿದ್ರೆ ಅಂತವನ್ನ ಪೇ ಮಾಡ್ಲಿಕ್ಕೆ ಅಂತ ಹೇಳಿದ್ದೆ. ಹಾಗೆ ಮೂರನೇದಾಗಿ ಟ್ಯಾಕ್ಸ್ ಸೇವ್ ಮಾಡ್ಲಿಕ್ಕೂ ಕೂಡ ಪ್ರಾಫಿಟ್ ಬುಕ್ ಮಾಡ್ತಾರೆ ಅಥವಾ ಲಾಸ್ ಬುಕ್ ಮಾಡ್ತಾರೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ಯಾಕೆ ಅಂತಂದ್ರೆ ಇನ್ ಕೇಸ್ ಎಲ್ಲೋ ಒಂದ್ ಕಡೆ ಕ್ಯಾಪಿಟಲ್ ಗೇನ್ ಆಗಿರುತ್ತೆ, ಒಳ್ಳೆ ಲಾಭ ಆಗಿರುತ್ತೆ, ಅದನ್ನ ಇನ್ನೊಂದ್ ಕಡೆ ಅಡ್ಜಸ್ಟ್ ಮಾಡೋದು ಅಂದ್ರೆ ಇನ್ನೊಂದ್ ಕಡೆ ಲಾಸ್ ಆಗಿರುತ್ತೆ. ಸೊ ನಾವು ಟ್ಯಾಕ್ಸ್ ಕಟ್ಟೋ ಬದಲಿಗೆ ಆ ಲಾಸ್ ಬುಕ್ ಮಾಡಿ ಈ ಪ್ರಾಫಿಟ್ ಅನ್ನ ಅಲ್ಲಿಗೆ ಅಡ್ಜಸ್ಟ್ ಮಾಡಿ ಸ್ವಲ್ಪ ಕಡಿಮೆ ಪ್ರಮಾಣದ ಟ್ಯಾಕ್ಸ್ ಅನ್ನ ಪೇ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೋದು. ಸೊ ಆ ರೀತಿ ಸ್ಟ್ರಾಟಜಿಯನ್ನು ಕೂಡ ಮಾಡೋ ಕಾರಣಕ್ಕೆ ಮಾರ್ಕೆಟ್ ವಾಲಟೈಲ್ ಇರುತ್ತೆ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದೆ. ಹಾಗೆ ಲಾಸ್ಟ್ ಎರಡು ವಾರದ ಮುಂಚೆನೆ ಮಾರ್ಚ್ ಅಲ್ಲಿ ಮಾರ್ಕೆಟ್ ವಾಲಟೈಲ್ ಇರುವಂತ ಸಾಧ್ಯತೆಗಳು ಜಾಸ್ತಿ ಇದೆ, ಸ್ವಲ್ಪ ಹುಷಾರಾಗಿ ಡಿಸಿಷನ್ ತಗೊಳ್ಳೋದು ಬೆಟರ್ ಅಂತ ಕೂಡ ಹೇಳಿದ್ದೆ. ಅದನ್ನು ಕೂಡ ಸಾಕಷ್ಟು ಅನಲಿಸ್ಟ್ ಹೇಳಿರೋ ಪ್ರಕಾರ, ಎಕ್ಸ್ಪರ್ಟ್ಸ್ ಹೇಳಿರೋ ಪ್ರಕಾರ ಅಂತ ಕವರ್ ಮಾಡಿದ್ದೆ. ಸೊ ಇವು ಕೂಡ ಮೇಜರ್ ರೋಲ್ ಅನ್ನ ಪ್ಲೇ ಮಾಡ್ತಿದ್ದಾವೆ ಈ ರೀತಿಯ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬರೋದಕ್ಕೆ. ಹಾಗೆ ನಾ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲೆಲ್ಲ ಜಾಸ್ತಿ ಪ್ರಮಾಣದ ಬುಕಿಂಗ್ ಕಂಡು ಬರ್ಲಿಕ್ಕೆ ಕಾರಣ ಸೆಬಿ ಇತ್ತೀಚೆಗೆ ಒಂದು ನ್ಯೂಸ್ ಅನ್ನ ತಂದಿತ್ತು. ಹೆವಿ ಇನ್ವೆಸ್ಟ್ಮೆಂಟ್ಸ್ ಬರ್ತಾ ಇದೆ, ಅದರಿಂದ ಏನಾದ್ರೂ ಸಮಸ್ಯೆ ಆಗ್ಬೋದು, ಸ್ವಲ್ಪ ರಿಸ್ಕ್ ಅನ್ನ ಪ್ರಾಪರ್ ಆಗಿ ಇನ್ವೆಸ್ಟರ್ಸ್ಗೆ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡಬೇಕು ಮ್ಯೂಚುವಲ್ ಫಂಡ್ಗಳು ಅನ್ನುವಂತ ಮಾತನಾಡಿತ್ತು. ಸೊ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಯಾಕಂದ್ರೆ ಎಸ್ಪೆಷಲಿ ಈಗ ಪ್ರಾಫಿಟ್ ಬುಕ್ ಮಾಡ್ತಾ ಇರೋರು ಎಫ್ ಐ ಎಸ್ ಅಥವಾ ಡಿ ಐ ಎಸ್ ಅಲ್ಲ, H N Is and retail investors, high net worth individuals ಏನಿದ್ರು ಅವರುಗಳು ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡ್ತಿದ್ದಾರೆ. Because of this, ಅಂದ್ರೆ ಏನು ಸೆಬಿ ಅಥವಾ ಆಂಫಿ ಮ್ಯೂಚುವಲ್ ಫಂಡ್ಗಳಿಗೆ, especially mid cap and small cap mutual ಫಂಡ್ಗಳಿಗೆ ಕೆಲವೊಂದು ಡೀಟೇಲ್ಸ್ ಅನ್ನ ಕೇಳ್ತೋ, ಹಾಗೆ ರಿಸ್ಕ್ ಅನ್ನ ಪ್ರಾಪರ್ ಆಗಿ ತಿಳಿಸುವಂತ ಡಿಸ್ಕ್ಲೈಮರ್ ಬಗ್ಗೆ ಕೇಳ್ತೋ, ಆಗ ಸ್ವಲ್ಪ ಪಾನಿಕ್ ಸೆಲ್ಲಿಂಗ್ ಈ ಸೆಕ್ಟರ್ಗಳಲ್ಲಿ ಕಂಡು ಬರ್ತಾ ಇದೆ. ಜೊತೆಗೆ ಅಗೇನ್ ಟ್ಯಾಕ್ಸ್ ಕಾರಣ ಕೂಡ ಇರುತ್ತೆ. ಯಾಕಂದ್ರೆ ಎಚ್ ಎನ್ ಐಸ್ ಜಾಸ್ತಿ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಈಗ ಟ್ಯಾಕ್ಸ್ ಸೀಸನ್ ಕೂಡ, last month of the financial year, so profit book ಮಾಡ್ಬೋದು ಅಥವಾ ಲಾಸ್ ಬುಕ್ ಮಾಡ್ಬೋದು. ಸೊ ಅಡ್ಜಸ್ಟ್ಮೆಂಟ್ಸ್ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಸೊ ಅದು ಕೂಡ ಒಂದು ಕಾರಣ ಆಗ್ತಾ ಇದೆ. ಹಾಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಇದ್ರ ಬಗ್ಗೆ ನೋಡ್ಬೋದು. Sensex Nifty tumble up to one point seven percent amid broad based sell off, correction likely to intensify. ಇನ್ನು ಕರೆಕ್ಷನ್ ಆಗ್ಬೋದು, ಆಗದೇನೋ ಇರ್ಬೋದು. ಸೊ ಮೇ ಬಿ ಇನ್ನೂ ಸ್ವಲ್ಪ ಕರೆಕ್ಷನ್ ಆದ್ರೂ ಆಗ್ಬೋದು. ಹಾಗೆ though analyst attributed this correction as healthy, they expect the pain to stay in the near term. ಅಂದ್ರೆ ಈ ಕರೆಕ್ಷನ್ ಏನಿದೆ ಇದನ್ನ ಹೆಲ್ದಿ ಅಂತಾನೆ ಹೇಳ್ತಿದ್ದಾರೆ. ಯಾಕಂದ್ರೆ ಈ ರೀತಿ ಕರೆಕ್ಷನ್ ಗಳು ಆಗ್ಬೇಕು. ನಾನು ಮೊದಲಿಗೆ ಹೇಳಿದೆ, ಇದು ಆಕ್ಚುಲಿ ಒಳ್ಳೇದು ಅಂತ ಮಾರ್ಕೆಟ್ಗೆ. ಸೊ ಅವರು ಹೆಲ್ದಿ ಅಂತಾನೆ ಹೇಳ್ತಿದ್ದಾರೆ. ಜೊತೆಗೆ they expect the pain to stay in the near term, ಅಂದ್ರೆ ಇನ್ನೂ ಸ್ವಲ್ಪ ದಿನಗಳ ಮಟ್ಟಿಗೆ ಇದೇ ರೀತಿ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಕೂಡ ಹೇಳ್ತಿದ್ದಾರೆ ಅವರು. ಸೊ ನಾನು ಈಗಾಗಲೇ ಹೇಳಿದ್ದೆ, ಮಾರ್ಚ್ ಮಂತ್ ಸ್ವಲ್ಪ ಕಾಶಿಯಸ್ ಆಗಿರಿ ಅಂತ. ಸೊ ನಾವು ಈ ತಿಂಗಳು ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಥವಾ ಇದೇ ರೀತಿ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಕೂಡ ಕಂಟಿನ್ಯೂ ಮಾಡಬಹುದು. ಗೊತ್ತಿಲ್ಲ ಅದೆಷ್ಟರ ಮಟ್ಟಿಗೆ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ, ಬಟ್ ನೋಡೋಣ. ಸೊ ಹಾಗೆ ನೋಡ್ಬೋದು, ನಿಲೇಶ್ ಶಾ ಅವರು group president, managing director of at Kotak Mahindra A M C ಅವರ ಎಕ್ಸ್ಪೆಕ್ಟೇಷನ್ಸ್ ನೋಡ್ಬೋದು. Nilesh Shah too expects correction to intensify in micro caps and S M E stocks. S M E ಹಾಗೂ ಮೈಕ್ರೋ ಕ್ಯಾಪ್ ಸ್ಟಾಕ್ಗಳಲ್ಲಿ ಇನ್ನೂ ಜಾಸ್ತಿ ಕರೆಕ್ಷನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆ ವಿಜಯ್ ಕುಮಾರ್ ಅವರು ನೋಡಬಹುದು, ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ ಇಂದ, expect this correction to extend in the near term as mutual fund houses reveal their stress test result about small and mid cap funds schemes on March fifteen. ಅಂದ್ರೆ ಮಾರ್ಚ್ ಫಿಫ್ಟೀನ್ ಸೆಬಿಗೆ mid cap and small cap schemes ಗಳ ಸ್ಟ್ರೆಸ್ ಟೆಸ್ಟ್ ರಿಸಲ್ಟ್ಸ್ ಅನ್ನ ಸಬ್ಮಿಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದು ಇನ್ನೂ ಸ್ವಲ್ಪ ದಿನ ಇದೇ ರೀತಿ ಕರೆಕ್ಷನ್ ಮುಂದುವರಿಬಹುದು ಅಂತ ಹೇಳ್ತಿದ್ದಾರೆ. ಹಾಗೆ ನೋಡಬಹುದು ಇಲ್ಲಿ important point, this correction should be used by investor churn their portfolio towards large caps. ಅಂದ್ರೆ ಅವ್ರು ಹೇಳ್ತಿರೋದು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಇಂದ ಲಾರ್ಜ್ ಕ್ಯಾಪ್ ಗೆ ಮೂವ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ we believe that this correction was deemed essential and will make overall markets healthy. Again ಇವರು ಕೂಡ ಸೇಮ್ ಮಾತುಗಳನ್ನ ಹೇಳ್ತಿದ್ದಾರೆ. ಸೊ ಈ ಕರೆಕ್ಷನ್ ಬರಬೇಕಿತ್ತು, ಜೊತೆಗೆ ಈ ರೀತಿ ಕರೆಕ್ಷನ್ ಬರೋದು ಮಾರ್ಕೆಟ್ಗೆ ಒಳ್ಳೇದು ಕೂಡ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ಫೈನಲ್ ವರ್ಡ್ಸ್ಗೆ ಬರೋಣ. ಸೊ ಇವರೆಲ್ಲರೂ ಯಾರು ಏನೇ ಹೇಳಿ, ನನ್ನ ನಿರ್ಧಾರ ಇಷ್ಟೇ, ನಾನೊಬ್ಬ long term investor. Stock market ಅಲ್ಲಿ ಇನ್ವೆಸ್ಟ್ ಮಾಡೋದು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬೈ ಮಾಡಿ ಕೂತ್ಕೊಳ್ಳೋದು, ಇಷ್ಟೇ ನನ್ನ ಕೆಲಸ. ಅದರಲ್ಲಿ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ ಕೂರೋದು, ಅದು ನೆಗೆಟಿವ್ ಆದ್ರೂ ಆಗ್ಬೋದು, ಮುಂದೆ ಪಾಸಿಟಿವ್ ಆದ್ರೂ ಆಗ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಸೊ ಇದು ನಮ್ಮ ಫಿಕ್ಸ್ಡ್ ಸೆಂಟೆನ್ಸ್. ಯಾವುದೇ ಸ್ಟಾಕ್ ಬಗ್ಗೆ ವಿಡಿಯೋ ಮಾಡ್ಲಿ, market crash ಬಗ್ಗೆ ಮಾಡ್ಲಿ, ಮಾರ್ಕೆಟ್ ರ್ಯಾಲಿ ಬಗ್ಗೆ ಮಾಡ್ಲಿ, ಸೊ ಎಲ್ಲದರಲ್ಲೂ ಕೂಡ ಈ ಮಾತುಗಳಂತೂ ಫಿಕ್ಸ್ ಇರುತ್ತೆ. ಸೊ ಈಗ ಒಂದು ವಿಚಾರವನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಎಲ್ಲ ಸ್ಟಾಕ್ಗಳು ಬಿದ್ದಿದ್ದಾವೆ. Ninety percent of the stocks ಇವತ್ತು ಕ್ರಾಶ್ ಆಗಿದ್ದಾವೆ. ನೀವು ಆ ಸ್ಟಾಕ್ ಈ ಸ್ಟಾಕ್ ಅಂತ ಏನು ತಗೊಳ್ಳೋಂತ ಅವಶ್ಯಕತೆ ಖಂಡಿತ ಇಲ್ವೇ ಇಲ್ಲ. ಕೆಲವು ಟೆನ್ ಫಿಫ್ಟೀನ್ ಪರ್ಸೆಂಟ್ ಸ್ಟಾಕ್ಗಳು ಮಾತ್ರ ಇವತ್ತು ಪಾಸಿಟಿವ್ ಇರ್ಬೋದು, ಮೆಜಾರಿಟಿ ಸ್ಟಾಕ್ಗಳು ಇವತ್ತು ನೆಗೆಟಿವ್ ಇದಾವೆ. ಸೊ ಅಲ್ಲಿ ನೀವು ಯೋಚನೆ ಮಾಡಬೇಕಾಗಿರೋದು, ನೀವು ಇನ್ವೆಸ್ಟ್ ಮಾಡಿರೋ ಸ್ಟಾಕ್ಗಳು ಮಾತ್ರ ಬಿದ್ದಿದಾವ? ಫಾರ್ ಎಕ್ಸಾಂಪಲ್, ನೀವು ಒಂದು ಇಪ್ಪತ್ತು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ ಅನ್ಕೊಳ್ಳಿ, ಆ ಸ್ಟಾಕ್ಗಳು ಮಾತ್ರ ಬಿದ್ದಿದಾವ ಅಥವಾ ಬೇರೆ ಸ್ಟಾಕ್ಗಳು ಬಿದ್ದಿದಾವ? ಸೊ ಬೇರೆ ಸ್ಟಾಕ್ಗಳು ಬಿದ್ದಿದಾವೆ ಅಂತಂದ್ರೆ ಅಬ್ವಿಯಸ್ಲಿ ಇದು ಎಕ್ಸ್ಟರ್ನಲ್ ರೀಸನ್. ಸೊ ಎಕ್ಸ್ಟರ್ನಲ್ ರೀಸನ್ಗೆ ಮಾರ್ಕೆಟ್ ಬಿದ್ದಾಗ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇಲ್ಲ, ನೀವು ಇನ್ವೆಸ್ಟ್ ಮಾಡಿರುವಂತ ಒಂದೋ ಎರಡೋ ಸ್ಟಾಕ್ಗಳು ಮಾತ್ರ ಬೀಳ್ತಿದ್ದಾವೆ, ಬೇರೆಲ್ಲ ಸ್ಟಾಕ್ಗಳು ಭರ್ಜರಿ ರ್ಯಾಲಿ ಹೋಗ್ತಿದಾವೆ ಅಂತಂದ್ರೆ ಅಂತ ಸಮಯದಲ್ಲಿ ಮೇ ಬಿ ಕಂಪನಿಯಲ್ಲಿ ಇಂಟರ್ನಲ್ ರೀಸನ್ ಏನಾದರೂ ಇರ್ಬೋದೇನೋ, ಸೊ ಅದಕ್ಕಾಗಿ ಸ್ಟಾಕ್ಗಳು ಬೀಳ್ತಾ ಇರ್ಬೋದೇನೋ. ಫಾರ್ ಎಕ್ಸಾಂಪಲ್, ಮೊನ್ನೆ ತಾನೇ ನಾವು ನೋಡಿದ್ವಿ ಜನ್ಸಾಲ್ ಇಂಜಿನಿಯರಿಂಗ್, ಸಾಲ್ಸಾರ್ ಟೆಕ್ನೋ, ಸರ್ವೋಟೆಕ್ ಪವರ್. ಸೊ ಈ ಸ್ಟಾಕ್ಗಳು ಕ್ರಾಶ್ ಆದವು. ಕಾರಣ, ಆ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರೋ ಒಬ್ಬ ಎಫ್ ಐ ನ ಇಡಿ ಅರೆಸ್ಟ್ ಮಾಡಿತ್ತು ಸರ್ಟನ್ ಕೇಸ್ಗೆ ಸಂಬಂಧಪಟ್ಟಂತೆ, ಮನಿ ಲಾಂಡ್ರಿಂಗ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಆ ಸ್ಟಾಕ್ಗಳಲ್ಲಿ ಕರೆಕ್ಷನ್ ಕಂಡು ಬಂದಿತ್ತು. ಈಗಲೂ ಕೂಡ ಕರೆಕ್ಷನ್ ಇದೆ, ಅಲ್ಲೇನು ರಿಕವರಿ ಕಂಡು ಬಂದಿಲ್ಲ. ಸೊ ಅದು ಇಂಟರ್ನಲ್ ರೀಸನ್ ಆಯ್ತು. ಬಟ್ ಎಕ್ಸ್ಟರ್ನಲ್ ರೀಸನ್ ಅಂದ್ರೆ ಓವರ್ ಆಲ್ ಮಾರ್ಕೆಟ್ ನ ಎಲ್ಲ ಷೇರುಗಳು ಬೀಳ್ತಿದಾವೆ ಅಂದ್ರೆ ಸೊ ನಾವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ, ಅದು ಯಾವುದೇ ಸ್ಟಾಕ್ ಆಗಿರ್ಲಿ. ಸೊ ನನಗೆ ಗೊತ್ತಿದೆ, ಐದ್ ಲಕ್ಷ ಇನ್ವೆಸ್ಟ್ ಮಾಡಿರೋರ ಪೋರ್ಟ್ಫೋಲಿಯೋ ನಾಲ್ಕು ಲಕ್ಷ ಆಗಿರ್ಬೋದು, ಮೂರುವರೆ ಲಕ್ಷ ಆಗಿರ್ಬೋದು, ಮೂರ್ ಲಕ್ಷಕ್ಕೂ ಬಂದಿರ್ಬೋದು. ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿರೋದು ಎಂಟು ಲಕ್ಷಕ್ಕೂ ಬಂದಿರ್ಬೋದು, ಏಳು ಲಕ್ಷಕ್ಕೂ ಬಂದಿರ್ಬೋದು. ಆದ್ರೆ ಇದು ಓವರ್ ಆಲ್ ಮಾರ್ಕೆಟ್ ನ ಎಫೆಕ್ಟ್, ನೀವು ಇನ್ವೆಸ್ಟ್ ಮಾಡಿರೋ ಪರ್ಟಿಕ್ಯುಲರ್ ಶೇರ್ ನ ಎಫೆಕ್ಟ್ ಅಲ್ಲ. ಸೊ ಎಲ್ಲ ಸ್ಟಾಕ್ಗಳಲ್ಲೂ ಕರೆಕ್ಷನ್ ಬರ್ತಾ ಇದೆ, ಬಂದಿದೆ. ಸೊ ಮೇ ಬಿ ಈ ತಿಂಗಳು ಪೂರ್ತಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇದ್ರೂ ಇರ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಖಂಡಿತ ಡಿಸಿಷನ್ ತಗೊಳ್ಳಿ. ನಿಮ್ಗೆ ಇನ್ ಕೇಸ್ ಭಯ ಆಗ್ತಿದೆ, ನನ್ನ ಕೈಲಿ ಹೋಲ್ಡ್ ಮಾಡಕ್ ಸಾಧ್ಯನೇ ಇಲ್ಲ ಅಂತಂದ್ರೆ ಖಂಡಿತ ನೀವು ಎಕ್ಸಿಟ್ ಆಗ್ಬೋದು. ಜೊತೆಗೆ ನೀವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಅಷ್ಟು ಸೂಕ್ತ ವ್ಯಕ್ತಿ ಆಗೋದಿಲ್ಲ. ಇನ್ ಕೇಸ್ ಭಯಪಟ್ಟು ಎಕ್ಸಿಟ್ ಆಗ್ತಿದ್ರಿ ಅಂತಂದ್ರೆ ನೀವು ಎಫ್ ಡಿನೋ ಅಥವಾ ರಿಯಲ್ ಎಸ್ಟೇಟ್ ಅಲ್ಲೋ ಈ ರೀತಿ ಎಲ್ಲಾದ್ರೂ ಇನ್ವೆಸ್ಟ್ ಮಾಡ್ಕೊಳ್ಬಹುದು. ಮಾರ್ಕೆಟ್ ಅಷ್ಟು ಸೂಕ್ತ ಆಗೋದಿಲ್ಲ ಇನ್ ಕೇಸ್ ಕರೆಕ್ಷನ್ ಅನ್ನ ನೋಡಿ ಭಯಪಟ್ಟು ಎಕ್ಸಿಟ್ ಆಗೋದಾದ್ರೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಈ ರೀತಿ ಕರೆಕ್ಷನ್ಗಳು ಬರ್ತಾನೆ ಇರುತ್ತೆ, ರ್ಯಾಲಿನೂ ಬರುತ್ತೆ, ಕರೆಕ್ಷನ್ ಬರುತ್ತೆ. ಇದು ಕಾಮನ್ ಆಗಿರುತ್ತೆ. ಸೊ ರ್ಯಾಲಿ ಹೋದಾಗ ನಮ್ಗೆ ಅಬ್ವಿಯಸ್ಲಿ ಖುಷಿ ಆಗುತ್ತೆ, ಡೌನ್ ಆದಾಗ ಬೇಜಾರಾಗುತ್ತೆ. ಸೊ ಕಾಮನ್, ಆ ಎರಡನ್ನೂ ಕೂಡ ನಾವು ಸಮಾನವಾಗಿ ಸ್ವೀಕರಿಸಿದ್ರೆ ಆಗ್ಲೇ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ ಸಿಗೋದು. ಸೊ ಇಲ್ಲಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಬಟ್ ದುಡ್ಡಿನ ವಿಚಾರದಲ್ಲಿ ಎಲ್ರಿಗೂ ಭಯ ಇದ್ದೇ ಇರುತ್ತೆ.
ಮಾರ್ಕೆಟ್ ಅಲ್ಲಿ ರಿಟರ್ನ್ಸ್ ಅನ್ನ ಗಳಿಸಬೇಕು, ಒಳ್ಳೆ ಲಾಭವನ್ನ ಮಾಡಬೇಕು ಅನ್ನೋರು ಹೋಲ್ಡ್ ಮಾಡ್ಬೋದು. ಇಲ್ಲ ನನಗೆ ಭಯ ಆಗ್ತಿದೆ, ತಡ್ಕೊಳಕ್ ಆಗ್ತಿಲ್ಲ ಈ ರೀತಿ ಸ್ಟ್ರೆಸ್ ಅನ್ನ ಅನ್ನೋರು ಎಕ್ಸಿಟ್ ಕೂಡ ಆಗ್ಬೋದು. ಪ್ರಾಫಿಟ್ ಇದ್ರೆ ಪ್ರಾಫಿಟ್ ಅಲ್ಲಿ, ಲಾಸ್ ಇದ್ರೆ ಲಾಸ್ ಅಲ್ಲಿ. ಸೊ ಎರಡು ಕೂಡ ನಿಮ್ಗೆ ಬಿಟ್ಟದ್ದು. ಸೊ ನಾನಂತೂ ಇಷ್ಟು ಹೇಳಬಲ್ಲೆ, ಇದು ಓವರ್ ಆಲ್ ಎಕ್ಸ್ಟರ್ನಲ್ ರೀಸನ್ಗೆ ಸ್ಟಾಕ್ ಗಳು ಕ್ರಾಶ್ ಆಗ್ತಿದಾವೆ. ಇದೇನು ಹೊಸದಲ್ಲ, ಮಾರ್ಕೆಟ್ ಅಲ್ಲಿ ಯಾವಾಗ್ಲೂ ಕೂಡ ಕಂಡು ಬರುವಂತಹ ಸಿನಾರಿಯೋ ಕಂಟಿನ್ಯೂ ಮಾಡಬಹುದು. ಜೊತೆಗೆ ಬೈಯಿಂಗ್ ಅನ್ನು ಕೂಡ ಸ್ವಲ್ಪ ದಿನ ವೆಯ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ ಸುಮಾರು ಸ್ಟಾಕ್ ಗಳು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದಾವೆ ಅಂತ ನಾವು ಈಗ ಬೈಯಿಂಗ್ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಅಂಡ್ ವಾಚ್ ಪಾಲಿಸಿ ಪಾಲಿಸೋದು ಬೆಟರ್ ಅನ್ಸುತ್ತೆ. ಅಥವಾ ಈ ತಿಂಗಳು ಪೂರ್ತಿ ಬೈಯಿಂಗ್ ಅನ್ನ ಅವಾಯ್ಡ್ ಮಾಡಿದ್ರು ಬೆಸ್ಟ್ ಡಿಸಿಷನ್ ಆಗ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ಅನಿಸಿಕೆ ಏನು ಈ ಕರೆಕ್ಷನ್ ನಂತರ? ನೀವು ಎಕ್ಸಿಟ್ ಆಗೋದು ಬೆಟರ್ ಅನ್ಸುತ್ತಾ, ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೀವು ಹೋಲ್ಡ್ ಮಾಡೋದು ಬೆಟರ್ ಅನ್ಸಿದ್ರೆ ಹೋಲ್ಡ್ ಅಂತ ಟೈಪ್ ಮಾಡಿ, ಎಕ್ಸಿಟ್ ಆಗೋದು ಬೆಟರ್ ಅನ್ಸಿದ್ರೆ ಎಕ್ಸಿಟ್ ಅಂತಾನೆ ಟೈಪ್ ಮಾಡಿ. ತಿಳ್ಕೊಳ್ತೀನಿ ನಾನು ಎಷ್ಟು ಜನರಿಗೆ ಹೋಲ್ಡ್ ಮಾಡೋ ಧೈರ್ಯ ಇದೆ, ಎಷ್ಟು ಜನರಿಗಿಲ್ಲ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.